ಸ್ವರ್ಣಪ್ರಾಶನ ಹಾಕಿಸ್ಬೋದಾ ಅಂತಂದರೆ ನಿಜವಾಗ್ಲೂ ಬೇಡ. ಯಾಕೆ ಹಾಕಿಸ್ಬಾರ್ದು? ಮಗುಗೆ ಒಂದು ಕೋಲ್ಡ್ ಆಗಿದೆ ಅಥವಾ ಒಂದು ಕಾಫ್ ಬಂದಿದೆ ಅಂತಂದರೆ ನಮಸ್ತೆ ಮಾಡಿಕೊಂಡು ಇದು ಮಾಡಿ, ನಮಸ್ತೆ ಮಾಡ್ಕೊಳ್ಳಿ ಅದಿತಿ. ಬಾಡಿಯಲ್ಲಿದೆ ಮಗುಗೆ, ಅದನ್ನು ಫೈಟ್ ಮಾಡೋದಕ್ಕೆ ಮಗು ಟ್ರೈ ಮಾಡ್ತಿದೆ, ಮಗು ಬಾಡಿ ಅದಕ್ಕೆ. Mostly asked question, frequently asked question ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಫ್ಲ್ಯಾಶ್ ಕಾರ್ಡ್ಸ್ನ ಹೇಗೆ ಮಾಡಬೇಕು? ನಾನು ಏನೋ ಫ್ಲ್ಯಾಶ್ ಕಾರ್ಡ್ಸ್ನ ಎಂಜಾಯ್ ಮಾಡ್ತಿಲ್ಲ, ಫ್ಲ್ಯಾಶ್ ಕಾರ್ಡ್ನ ಹೇಗೆ ಮಾಡೋದು ಅಂತ ನಮಗೆ ಗೊತ್ತಾಗ್ತಿಲ್ಲ, ಏನು ತಪ್ಪು ಮಾಡ್ತಿದ್ದೀವಿ ಅಂತ ನಮಗೆ ಗೊತ್ತಾಗ್ತಿಲ್ಲ.
Hello, welcome to my daily vlog. ಸ್ವರ್ಣಪ್ರಾಶನ ಬೆಳಗ್ಗೆನೇ ಇತ್ತು. ಭಾನುವಾರ ಶ್ರೀರಾಮನವಮಿ ದಿನ. ಬೆಳಗ್ಗೆ ಬೇಗನೆ ಎದ್ದು ನಾನು ಅದಿತಿ ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸಿ ಬೇಗ ರೆಡಿಯಾಗಿ 7:45ರಲ್ಲೆಲ್ಲ ನಾವು ಹಾಸ್ಪಿಟಲಲ್ಲಿದ್ವಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ವರ್ಣಪ್ರಾಶನ ಹಾಕ್ಸಿದ್ರೆ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಬೇಗನೆ ಹೋದ್ವಿ. ಸಾಕಷ್ಟು ಪ್ರಶ್ನೆಗಳಿದೆ ದಟ್ ಸ್ವರ್ಣಪ್ರಾಶನನ ಮಕ್ಕಳಿಗೆ ಕೋಲ್ಡ್ ಟೈಮಲ್ಲಿ, ಫೀವರ್ ಟೈಮಲ್ಲಿ, ಕೆಮ್ಮಿದ್ದಾಗ ಹಾಕಿಸ್ಬೋದಾ ಅಂತ. ಕೆಲವರು ಹಾಕ್ಸು ಸಹ ಇದ್ಬಿಟ್ಟಿರ್ತಾರೆ ಆ ಟೈಮಲ್ಲಿ. ಯಾಕೆ ಹಾಕಿಸ್ಬಾರ್ದು ಆ್ಯಂಡ್ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಆ್ಯಂಡ್ ಏನಕ್ಕೆ ಹಾಕಿಸ್ಬಾರ್ದು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹೋದ್ವಿ, ಯಾಕೋ ಸಖತ್ ಸುಸ್ತಾಗೋಯ್ತು. ಅದಿತಿ ಹೇರ್ ಸ್ಟೈಲ್ ಎಲ್ಲ ಫುಲ್ಲು ಹಾಳಾಗೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಹೇರ್ ಸ್ಟೈಲ್ ಎಲ್ಲ ರೆಡಿ ಮಾಡ್ಕೊಂಡು ನನಗೆ ಈಗ ಹಾಗೇ ತುಂಬ ಆಲ್ ಆಫ್ ಎ ಸಡನ್ ಈಗ ಥರ್ಡ್ ಮಂತ್ ಏನು ಟ್ರೈಮಿಸ್ಟರ್ ಸ್ಟಾರ್ಟ್ ಆಗಿದೆ ಅಲ್ಲ, ಥರ್ಡ್ ಟ್ರೈಮಿಸ್ಟರ್. ಸೊ ಸುಸ್ತಾಗ್ತಿರುತ್ತೆ ಅವಾಗವಾಗ. ಸೊ ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ ಅಂತಂದೆ, ಸರಿ ಅಂದ್ಬಿಟ್ಟು ಕುತ್ಕೋ ಅಂತ ಹೇಳಿದ್ರು. So Aditi is full ready. ಅದಿತಿಗೆ every month drops ಹಾಕಿಸ್ಕೊಳ್ಳೋದು ಅಂತಂದರೆ ತುಂಬ ಖುಷಿ. ಅವ್ರಿಗೇನು ತುಂಬ ಖುಷಿ ಅಂತಂದರೆ ನಾವು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಅವ್ರನ್ನ ಕ್ಯೂಟಾಗಿ ರೆಡಿ ಮಾಡ್ತೀನಿ, ಹೋಗ್ತೀವಿ. ಆ್ಯಂಡ್ ಇದು ಎಲ್ಲದಕ್ಕಿಂತ ಇನ್ನೊಂದು ತುಂಬ ಇಷ್ಟ ಏನು ಅಂತಂದರೆ, ನಾವು ಈ ರೀತಿ ಸ್ವರ್ಣಪ್ರಾಶನಕ್ಕೆ ಹೋದಾಗ ಅವ್ರಿಗೆ ಇಡ್ಲಿ ವಡ ಕೊಡಿಸ್ತೀವಿ ಅಂತ. ಬೇರೆ ಟೈಮಲ್ಲಿ ಕೊಡಿಸಲ್ಲ ಅಂತ ಏನಿಲ್ಲ, ಬಟ್ ಸ್ವರ್ಣಪ್ರಾಶನ ದಿನ ಬ್ರೇಕ್ಫಾಸ್ಟ್ನ ನಾವು ಹೊರಗಡೆನೇ ಮಾಡ್ಕೊಂಡು ಬರೋದು. ಅದಕ್ಕೋಸ್ಕರ ಅವ್ರಿಗೆ ತುಂಬ ಇಷ್ಟ idli vada is our favourite. So ಡಿಪ್ಪಿಂಗಿಗೂ ಇಷ್ಟ ಆಗುತ್ತೆ ಅದಿತಿಗೂ. ಸೊ ಅದಕ್ಕೆ ಇಷ್ಟಪಡ್ತಾರೆ. ಫುಲ್ಲು ಎಕ್ಸೈಟ್ ಅದಿತಿ ಅಂತೂ. ನೋಡಿ ನನ್ನ ಬೆಲ್ಲಿ ಬಾಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ನನಗಂತೂ ತುಂಬ ಖುಷಿ. ಏನೋ ಒಂಥರ ಯಾವಾಗಲೂ ಬೆಲ್ಲಿನ ನೋಡ್ಕೊಳ್ಳೋದು, ಬಮ್ನ ನೋಡ್ಕೊಳ್ಳೋದು ತುಂಬ ಖುಷಿ ಆಗುತ್ತೆ. ಬೇಬಿ ಬಂಪ್ನ ನೋಡಿಕೊಂಡು ಎಂಜಾಯ್ ಮಾಡ್ತಿರ್ತೀನಿ. I think ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗಳು ಇದನ್ನು ಎಂಜಾಯ್ ಮಾಡ್ತಿರ್ತಾರೆ. ನನಗೆ ತುಂಬ ಇಷ್ಟ ಈ ಪ್ರೆಗ್ನೆಂಟ್, ಯಾರನ್ನೇ ಪ್ರೆಗ್ನೆಂಟ್ ಲೇಡೀಸ್ಗಳನ್ನ ನೋಡಿದ್ರು ನಂಗೆ ನಗು ಬರುತ್ತೆ, ಖುಷಿ ಆಗುತ್ತೆ. ನನ್ನ ಒಂದು ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ, ಎಷ್ಟು ಚೆನ್ನಾಗಿ ಅವ್ರು ಎಂಜಾಯ್ ಮಾಡ್ತಿರ್ತಾರೆ ಅಂತ. ಸೊ ತುಂಬ ಜನ ಕಡಿಮೆ ಇದ್ದರು. ಬೆಳಗ್ಗೆ ಬೇಗ ಅಲ್ವಾ ಹೋಗಿದ್ದು. ಅದಿತಿನೇ ಥರ್ಡ್ ಸ್ವರ್ಣಪ್ರಾಶನ ಹಾಕಿಸ್ಕೊಳ್ಳೋದಕ್ಕೆ. ಆಲ್ರೆಡಿ ಇಬ್ಬರು ಮಾತ್ರ ಹಾಕಿಸ್ಕೊಂಡು ಹೋಗಿದ್ರು. ಅದಿತಿ ಅಂತೂ ಫುಲ್ಲು ಎಕ್ಸೈಟೆಡು. ಇನ್ನೂ ಬೆಳಗಿನ ಬಿಸಿಲು ಹಾಗೆಯೇ ಬರ್ತಾಯಿತ್ತು, ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ತಾರೆ ಅದಿತಿ. ಹಾಸ್ಪಿಟಲ್ಗೆ ಹೋಗ್ಬಿಟ್ರೆ ಅಂತೂ ಅವ್ರನ್ನ ಹಿಡಿಯೋಕ್ಕೆ ಆಗಲ್ಲ. ತುಂಬ ಜಾಸ್ತಿ ಒಂದು ಇದೆ ಎನ್ವೈರ್ಮೆಂಟ್ ಇದೆ ಅಲ್ವಾ ಅಂತಂದರೆ ಸ್ಪೇಷಿಯಸ್ ಆಗಿದೆ. ಸೊ ಅದಿತಿಗೆ ತುಂಬ ಇಷ್ಟ. ಸೊ ಬೇಗನೆ ಆಗೋಯ್ತು ನಾವು ಹೋಗಿದ್ದು ಕೆಲಸ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀರಾ, ಮನೆಗೆ ತಂದು ಡೈಲಿ ಹಾಕ್ಬೋದಾ, ಹಾಕಿದ್ರೆ ಒಳ್ಳೇದಾ ಅಂತ. ನಾನು ಯೂಶ್ವಲಿ ಅದನ್ನು ಫಾಲೋ ಮಾಡಿಲ್ಲ.
ಹಾಸ್ಪಿಟಲ್ಗೆ ಹೋಗಿ ಹಾಕಿಸ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟ್ ಈಗ ಸೆಕೆಂಡ್ ಪಾಪು ಆದಮೇಲೂ ಅದಕ್ಕೂ ಫಸ್ಟು ಅಂದರೆ 0 ಮಂತ್ಸಿಂದನೇ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನು. ಆಮೇಲೆ ಏನು ಮಾಡಬೇಕು ಅಂತ ನೋಡಬೇಕು. ಡಾಕ್ಟರ್ ಹತ್ರ ಮಾತಾಡಿ, ಅವ್ರ ಡಾಕ್ಟರು ನಮಗೆ ಮನೆಗೇನೆ ಚಿನ್ನದ ಭಸ್ಮ ಅದನ್ನೆಲ್ಲ ಕೊಡ್ತಾರಾ ಏನು ಅಂತ ಅದನ್ನು ಒಂದು ಸಲ ಮಾತಾಡಬೇಕು. ಇನ್ನೂ ಯಾವುದೂ ಡಿಸಿಷನ್ ತೊಗೊಂಡಿಲ್ಲ. ಪಾಪು ಆದಮೇಲೆ ಇಬ್ಬರೂ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಕೃವಿ ಜಸ್ಟ್ ಈ ರೀತಿ ಡಿಸ್ಕಸ್ ಮಾಡ್ಕೊಂಡಿದ್ದೀವಿ. ಬಟ್ ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ. ಏನಾದರೂ ಡಿಸೈಡ್ ಮಾಡಿದ್ರೆ, ನಾನೇನಾದರೂ ಮನೆಗೆ ತಂದು ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಬಟ್ ಬೇರೆ ಇದು ನಾರ್ಮಲ್ ಆ ಒಂದು ಬ್ರ್ಯಾಂಡು ಈ ಒಂದು ಬ್ರ್ಯಾಂಡು ಅಂತ ಹೇಳ್ತಾರಲ್ಲ, ಅದನ್ನಂತೂ ನಾನು ಖಂಡಿತವಾಗ್ಲೂ ತರೋದಿಲ್ಲ. ಟ್ರಸ್ಟೆಡಿಂದನೇ ನಾನು ತೊಗೊಂಡು ಬರೋದು. ಸೊ ಅದಿತಿದು ವೆಯ್ಟು ಹೈಟ್ ಎಲ್ಲ ಚೆಕ್ ಮಾಡಿ ಅದು ಬೇರೆ ಪಾಪುಗೆ ಹಾಕ್ತಾಯಿದ್ರು. ಅದಿತಿ ಯಾಕೆ ಪಾಪು ಅಳ್ತಾ ಇದೆಯಾ ಅಂತ ಹೋಗ್ಬಿಟ್ಟು ಹತ್ರ ಹೋಗಿ ಕೇಳ್ತಾಯಿದ್ರು. ಮಕ್ಕಳು ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗಿಬಿಡ್ತಾರಲ್ಲ. ಸೊ ಆಯಿತು, ಅದಿತಿಗೆ ಶೂ ಎಲ್ಲ ಹಾಕಿ ಅಲ್ಲಿಂದ ಹೊರಟ್ವಿ. ಅದಿತಿಗಂತೂ ತುಂಬ ಚೆನ್ನಾಗಿ ಸ್ವರ್ಣಪ್ರಾಶನ ನನಗೆ ಎಫೆಕ್ಟ್ ಗೊತ್ತಾಗ್ತಿದೆ that immunity ಚೆನ್ನಾಗಿದೆ ಆ್ಯಂಡ್ ಬ್ರೈನ್ ಶಾರ್ಪ್ನೆಸ್ ಇರಬಹುದು ಆ್ಯಂಡ್ ಅವ್ರ ಕಾಗ್ನಿಟಿವ್ ಎಬಿಲಿಟೀಸ್ ಇರ್ಬೋದು, ತುಂಬ ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ಪ್ಲೀಸ್ ನೀವು ಇನ್ನೂ ಯಾರೂ ಸ್ಟಾರ್ಟ್ ಮಾಡಿಲ್ಲ 0 ಇಂದ ಅಂತಂದರೆ ಹುಟ್ಟಿದಾಗಲಿಂದ 16 ವರ್ಷದವರೆಗೂ ನೀವು ಮಕ್ಕಳಿಗೆ ಸ್ವರ್ಣಪ್ರಾಶನನ ಹಾಕಿಸ್ಬೋದು. ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಪ್ಲೀಸ್ ಹಾಕಿಸಿ. ನಿಮ್ಮ ಹತ್ತಿರದ ಆಯುರ್ವೇದ ಕ್ಲಿನಿಕ್ಸ್ ಅಥವಾ ಹಾಸ್ಪಿಟಲಲ್ಲಿ ಹಾಕಿಸ್ಬೋದು. ಆದರೆ ಟ್ರಸ್ಟ್ ವರ್ತಿ ಇರುವಂತಹ ಒಂದು ಪ್ಲೇಸಲ್ಲಿ ಹಾಕಿಸಿ. ಎಲ್ಲರೂ ಹಾಕ್ತೀವಿ ಅಂತ ಅಂದ್ಬಿಟ್ಟು ಏನೇನೋ ಸುಮ್ಮನೆ ಜೇನುತುಪ್ಪ, ಬರೀ ಜೇನುತುಪ್ಪ ಕೊಡೋದು ಅದನ್ನೆಲ್ಲ ಮಾಡ್ತಿರ್ತಾರೆ. ದಯವಿಟ್ಟು ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ.
ಎಲ್ಲರೂ ಹೇಗಿದ್ದೀರಾ? ಸ್ವರ್ಣಪ್ರಾಶನ ಮುಗೀತು. ಆ್ಯಂಡ್ ಸ್ವರ್ಣಪ್ರಾಶನ ಪ್ರತಿ ಸಲ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನನಗೊಂದು ಕ್ವೇರಿ ಬರುತ್ತೆ, ಸ್ವರ್ಣಪ್ರಾಶನ ಯಾವಾಗ ಹಾಕಿಸ್ಬೇಕು ಏನು ಅಂತ. ನಾನು ಅವ್ರಿಗೆ ವೀಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ, ತುಂಬ ದಿನದಿಂದನೇ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ತಾ ಇರ್ತೀನಿ. ಕೋಲ್ಡ್ ಟೈಮಲ್ಲಿ, ಕಾಫ್ ಟೈಮಲ್ಲಿ ಮಕ್ಕಳಿಗೆ ಸ್ವರ್ಣಪ್ರಾಶನ ಹಾಕಿಸ್ಬೋದಾ ಅಂತಂದರೆ ನಿಜವಾಗ್ಲೂ ಬೇಡ. ಯಾಕೆ ಹಾಕಿಸ್ಬಾರ್ದು? ಇವತ್ತು ಒಂದು ಸ್ಟೋರಿಗೆ ಅಪ್ಡೇಟ್ ಮಾಡಿದ್ದೆ ನಾನು, ಹಾಕಿಸ್ಬೇಡಿ ಅಂತ. ತುಂಬ ಜನ ಮೆಸೇಜ್ ಮಾಡಿದ್ದಾರೆ ದಟ್ ಯಾಕೆ ಹಾಕಿಸ್ಬಾರ್ದು ಅಂತ. ಯಾಕೆ ಹಾಕಿಸ್ಬಾರ್ದು ಅಂತಂದರೆ, ಈಗ ಮಗುಗೆ ಒಂದು ಕೋಲ್ಡ್ ಆಗಿದೆ ಅಥವಾ ಒಂದು ಕಾಫ್ ಬಂದಿದೆ ಅಂತಂದರೆ it's about ಏನೋ ಒಂದು ವೈರಸ್ ಅಟ್ಯಾಕ್ ಆಗಿರುತ್ತೆ, ಅದಕ್ಕೋಸ್ಕರ ಮಗುಗೆ ಕೋಲ್ಡ್ ಆಗಿರುತ್ತೆ, ಓಕೆನಾ? ಸೊ ಸ್ವರ್ಣಪ್ರಾಶನ ಅನ್ನೋದು ಬಾಡಿಯಲ್ಲಿ ಒಂದು ಇಮ್ಯುನಿಟಿನ ಚೆನ್ನಾಗಿ ಡೆವಲಪ್ ಮಾಡುತ್ತೆ, ಅದರದ್ದೇ ಒಂದು ಡಿಫ್ರೆಂಟ್ ಫೀಚರ್ಸ್ ಇರುತ್ತೆ. ಕೋಲ್ಡ್ ಇದ್ದಾಗ ನೀವು ಇದನ್ನು ಹಾಕಿದಾಗ ಮಗು ರಿಕವರ್ ಆಗ್ತಾ ಇರುತ್ತೆ. ಸೊ ಇನ್ನೂ ಟೈಮ್ ತೊಗೊಳುತ್ತೆ ಅಥವಾ ಇನ್ನೂ ಏನು ಮಗುಗೆ ಕಷ್ಟ ಆಗ್ಬೋದು. ಬಾಡಿಗೆ ಆಲ್ರೆಡಿ ಒಂದು ವೈರಸ್ಸು ಬಾಡಿಯಲ್ಲಿದೆ, ಮಗುಗೆ ಅದನ್ನು ಫೈಟ್ ಮಾಡೋದಕ್ಕೆ ಮಗು ಟ್ರೈ ಮಾಡ್ತಿದೆ, ಮಗು ಬಾಡಿ ಅದಕ್ಕೆ ಸೆಟ್ ಆಗ್ತಿದೆ ಅಂತಂದಾಗ ನೀವು ಈ ಒಂದು ಇದನ್ನು ಹಾಕ್ಸಕ್ಕೆ ಹೋಗ್ಬೇಡಿ. ಆ ಮಂತ್ ಸ್ಕಿಪ್ ಮಾಡಿದ್ರು ತೊಂದರೆ ಇಲ್ಲ. ಅದಿತಿಗೂ ಇದುವರೆಗೂ ಒಂದು 2 ಸಲ ಸ್ಕಿಪ್ ಮಾಡಿದ್ದೀವಿ ಈ ಕಾರಣಕ್ಕೇ. ಅಂತಂದರೆ ಆ ಟೈಮಲ್ಲಿ ಕೋಲ್ಡ್ ಇದ್ರೂ ಹಾಕಕ್ಕೆ ಹೋಗ್ಬಿಡಿ. ಆಲ್ರೆಡಿ ರಿಕವರ್ ಆಗಿ ಒಂದು 2-3 ದಿನ ಆಗಿದೆ ಅಂತಂದ್ರೂ ಹಾಕ್ಸಕ್ಕೆ ಹೋಗ್ಬಿಡಿ. That's completely normal. Skip ಮಾಡಿದ್ರೆ ಏನು ತೊಂದರೆ ಇಲ್ಲ. ಫ್ಲಾಶ್ ಅಂತಂದರೆ ಅದಕ್ಕೆ shall I start? Start. Ox, gorilla, horse. ನೀವು ಎಂಜಾಯ್ ಮಾಡೋದಕ್ಕೆ ಆಗೋದಿಲ್ಲ. ಈಗ ಈ ಆನಿಮಲ್ಸ್ನೇ ಎಷ್ಟು ಎಂಜಾಯ್ ಮಾಡ್ಕೊಂಡು ಹೇಳ್ಬೋದು ಗೊತ್ತಾ? ಅದಿತಿ ಮಾಡೋಣ. Shall we start? Start. So ಮಗುನೂ enjoy ಮಾಡಬೇಕು, ನೀವು ಎಂಜಾಯ್ ಮಾಡಬೇಕು. Leopard, buffalo, panda, Camel, cow, elephant, giraffe, sheep, goat. Giraffe ಹೆಂಗ್ ಸೌಂಡ್ ಮಾಡುತ್ತೆ ಅಂತ I really don't know, please don't ask me. Wolf, hop hop, rabbit, ox, rhino, tiger, hippo, donkey, bear, kangaroo, gorilla, horse, lion, rat, deer, ferret, zebra, dog. Over. See, ನಾನು ಎಷ್ಟು ಬೇಗ ಲೆಪರ್ಡಿಂದ ಸ್ಟಾರ್ಟ್ ಮಾಡಿದ್ದು, ಎಷ್ಟು ಬೇಗ ಮುಗಿಸ್ಬಿಟ್ಟೆ.
ಫ್ಲ್ಯಾಶ್ ಕಾರ್ಡ್ಸ್ ರಿಲೇಟೆಡ್ ವೀಡಿಯೋಸ್ ಮಾಡಿ ಅಂತ ತುಂಬ ರಿಕ್ವೆಸ್ಟ್ ಇದೆ. ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ಸ್ನ ನೀವು ಅದಿತಿಗೆ ಏನು ಟಿಪ್ಸ್ನ ಯೂಸ್ ಮಾಡ್ತೀರಾ, ನನ್ನ ಮಗು ಫ್ಲ್ಯಾಶ್ ಕಾರ್ಡ್ಸ್ಗೆ ಇಂಟ್ರೆಸ್ಟೇ ತೋರಿಸೋದಿಲ್ಲ ಆ್ಯಂಡ್ ಬಾಯಿಗೆ ಹಾಕ್ಕೊಳ್ತಾರೆ, ಈ ಎಲ್ಲ ಒಂದು ಕ್ವೆಶನ್ಸ್ಗೆ ನಾನು ಇವತ್ತಿನ ವೀಡಿಯೋದಲ್ಲಿ, ಅಂತಂದರೆ ಇವತ್ತು ವೀಡಿಯೋನ ನಾನು ಕ್ಯಾಪ್ಚರ್ ಸಹ ಮಾಡಿಕೊಂಡೆ, ಆ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಅದನ್ನು ನಾನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಸಹ ಮಾಡಿದ್ದೀನಿ. ನೀವಿನ್ನೂ ಚೆಕ್ ಮಾಡಿಲ್ಲ ಅಂತಂದರೆ ಅಥವಾ ನಿಮಗೆ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲ್ ಇದೆ ಅನ್ನೋದೇ ಗೊತ್ತಿಲ್ಲ ಅಂತಂದರೆ ಪ್ಲೀಸ್ ಒಂದ್ಸಲ ಹೋಗಿ ಚೆಕ್ ಮಾಡಿ. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Very much needed for all the parents. ಯಾರ್ಯಾರು ಫ್ಲ್ಯಾಶ್ ಕಾರ್ಡ್ಸ್ನ ಶುರು ಮಾಡ್ತಿದ್ದೀರಾ ಅನ್ನುವಂಥ ಪೇರೆಂಟ್ಸ್ಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರ್ಯಾರು ಫ್ಲ್ಯಾಶ್ ಕಾರ್ಡ್ಸ್ನ ಮಾಡುವಾಗ ಮಗು ಜೊತೆ ಕೆಲವು ಪ್ರಾಬ್ಲಮ್ಸ್ ಅಂತಂದರೆ ಮಗು ಕಾನ್ಸಂಟ್ರೇಟ್ ಮಾಡಲ್ಲ ಅಥವಾ ನಿಮಗೆ ಗೊತ್ತಾಗ್ತಿಲ್ಲ ಅನ್ನುವಂಥ ಪೇರೆಂಟ್ಸ್ಗಳಿಗೂ ಇದು ಹೆಲ್ಪ್ ಆಗುತ್ತೆ. ಫ್ಲ್ಯಾಶ್ ಕಾರ್ಡ್ಸ್ನ ಯೂಸ್ ಮಾಡುವಾಗ ನೀವು ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಆ ತಪ್ಪು ಏನೇನು ಅಂತಲೂ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀನಿ. ಆ್ಯಂಡ್ ಮಕ್ಕಳು ಎಂಜಾಯ್ ನಿಜವಾಗ್ಲೂ ಮಾಡ್ತಾರೆ. ಇದರಿಂದ ರೈಟ್ ಬ್ರೈನ್ ಎಜುಕೇಷನ್ ತುಂಬ ಚೆನ್ನಾಗಾಗುತ್ತೆ. ಬ್ರೈನ್ ಡೆವಲಪ್ಮೆಂಟ್ ಅನ್ನೋದು ಈ ಫ್ಲ್ಯಾಶ್ ಕಾರ್ಡ್ಸಿಂದ ತುಂಬ ಚೆನ್ನಾಗಾಗುತ್ತೆ. ಸೊ ಟ್ರೈ ಮಾಡಿ, ವಾಚ್ ಮಾಡಿ ಒಂದ್ಸಲ.
ಏನು ಹ್ಯಾಪಿ? ಎಷ್ಟು ಹ್ಯಾಪಿ ಅದಿತಿ? ಎಷ್ಟು ಹ್ಯಾಪಿ ಅದಿತಿ?
ಬಂದಿದೆ ಮಮ್ಮ, ಬೇಕು ಮಮ್ಮ.
ಓಕೆ, ಕೊಡೋಣ ಮಮ್ಮ.
ಅದಿತಿನ ಒಂದು ಇನ್ಸ್ಟಾಗ್ರಾಮ್ ಪೇಜ್ mycutebaby.contestಲ್ಲಿ ಪಾರ್ಟಿಸಿಪೇಟ್ ಮಾಡಿಸಿದ್ದೆ. ಸೊ ಅದರಲ್ಲಿ ಅದಿತಿ ವಿನ್ ಸಹ ಆಗಿದ್ದಾರೆ. ಸೊ ಅವ್ರಿಗೆ ಅದಿತಿಗೆ ಗಿಫ್ಟ್ ಕಳಿಸಿದ್ರು. ಅದನ್ನು ಓಪನ್ ಮಾಡ್ತಾಯಿದ್ವಿ. ಅದಿತಿ ಮಾತ್ರ ತುಂಬ ಎಂಜಾಯ್ ಮಾಡಿದ್ರು.
ಏನ್ ಕಂದ ಅದು? ಸ್ಕೂಟರ? ಬಾಯ್ಲಿ ತುಟಿ ಏನದು? ಏನಾಯ್ತು? ಏನದು?
ಬಿದ್ದೆ.
ಎಲ್ಲಿ ಬಿದ್ರು? ಇಲ್ಲಪ್ಪ.
ಅಲ್ಲಿ.
ಯಾವಾಗ? ಬನ್ನಿ ಇಲ್ಲ ನಿಮಿಷ.
ಕಾಣಿಸ್ತೀನಲ್ಲ.
ಯಾವಾಗ ಬಿದ್ದೆ ಮಗ್ನೆ? ನಾನು ನೋಡೇ ಇಲ್ಲ.
ಇವಾಗ.
ಏ ಇಲ್ಲ, ಏನೋ ಪಿಂಕ್ ಕಲರು ಸ್ಕೆಚ್ ಪೆನ್. ಭಯ ಆಗೋಯ್ತು ನನಗೆ. ಶುಭ. ಓಪನ್. ವಾವ್ ಅದಿತಿ.
ಆಮ.
ಸೆಟ್ ಮಾಡಬೇಕಾ? ಇಲ್ಲ ಅನ್ಸುತ್ತಲ್ಲ. ಅಷ್ಟೇ, you ready to go. ನಮಸ್ತೆ ಮಾಡಿಕೊಂಡು ಇದು ಮಾಡಿ. ನಮಸ್ತೆ ಮಾಡ್ಕೊಳ್ಳಿ ಅದಿತಿ. <laughs> ಏನು ಬ್ಲಷ್ ಅದಿತಿ, ಹೆಂಗಿದೆ ಕಂದ? ಹಾಂ, ಹೇಗಿದೆ? ಮುಂದೆ ಬರಬೇಕು, ಒಂದು ಕಾಲು ಕೆಳಗಡೆ ಇಡಬೇಕು, ಇನ್ನೊಂದು ಕಾಲು ಮೇಲ್ಗಡೆ ಇಡಬೇಕು. ಹಾಂ ಹಾಂ, ಹಾಗೆ ಬರ್ಬೇಕು. ಮುಂದಕ್ಕೆ ಮುಂದಕ್ಕೆ ಬನ್ನಿ ಹಂಗೆ. ನಡ್ಕೊಂಡ್ ಬರೋಕ್ಕೆ ಟೈ ಬೇಕಿತ್ತಾ? ಟ್ರೈ ಮಾಡಿ, it's okay, you can learn. ಸುಮ್ಮನೆ ತಮಾಷೆ ಮಾಡಿದೆ. ಹಾಂ, ಆ ರೀತಿ. Very good, good learning.
ಅದೇ ಥರ ಮುಂದೆ ಮಾಡು. ಈಗ ಮಾಡ್ದಲ್ಲ ಅದೇ ಥರ. ಹಾಂ, ಮುಂದಕ್ಕೆ. ಹಾಂ, ಹಂಗೆ.
ನೀವು ಜೋರಾಗಿ ಒಂದ್ಸಲ ಲೈಟ್ ಬರುತ್ತಾ ಚೆಕ್ ಮಾಡಿ, ಟ್ರೈ ಮಾಡಿ ನೋಡಿ, ಬರುತ್ತಾ? ಏ ಲೈಟ್ ಬರುತ್ತೆ ಚಿನ್ನಿ, ನೀವು ಫೋರ್ಸಾಗಿ ಮಾಡಬೇಕು, ಜೋರಾಗಿ ಹೋದಾಗ ಲೈಟ್ ಬರುತ್ತೆ. Happy Aditi is happy.
ಬಂತು.
ಬಂದಿಲ್ಲ ಇನ್ನು.
ಕಾಲು ಇಟ್ಕೊಂಡ, ಕಾಲು ಇಟ್ಕೊಂಡ. ಹ್ಞೂ, ಅವೆಲ್ಲ ಬಂದಲ್ಲ ಆ ಥರ ಬಾ. ಅವೆಲ್ಲ ಕಾಲು ಹೆಂಗೆ ಇದು ಮಾಡ್ತಲ್ಲ ಆ ಥರ ಮಾಡು.
ಕಾಲ್ನ ಒಂದು ಸ್ವಿಂಗ್ ಮಾಡಿ, ಹಾಂ, ಹಂಗೆ ಬರಬೇಕು. Very good. Go back, go back ಹಂಗೇನೆ.
ಕೂತ್ಕೊಳ್ಳೋದಲ್ಲ, ನಿಂತ್ಕೋಬೇಕು.
ಅವ್ರು ಹೆಂಗೆ ಬೇಕು ಆಟ ಆಡಲಿ ಬಿಡಿ. ಅದಿತಿಗೆ ಎಷ್ಟು ಹ್ಯಾಪಿ ಆಯ್ತಪ್ಪ? ನಂಗೆ ಹೇಳಲೇ ಇಲ್ಲ ಅದಿತಿಗೆ ಹ್ಯಾಪಿ ಆಯ್ತಾ ಏನು ಅಂತ.
ನಾನು.
ಹ್ಯಾಪಿ ಆಯ್ತಾ ಅದಿತಿಗೆ? ಇಷ್ಟ ಆಯ್ತಾ ಆಗಿಲ್ವಾ? ಹಲೋ ಮೇಡಮ್, ಆನ್ಸರ್ ಮಾಡಿ, ಇಷ್ಟ ಆಯ್ತಾ ಏನು? ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯ್ತು? ಎಂಜಾಯಿಂಗ್.
ಬೀಳ್ತೀಯಾ?
ಹುಷಾರು.
ಅದೇ.
ಹ್ಮ್?
ಅದೇ ಅದೇ.
ನೋಡಿದ್ರಿ ಅಲ್ಲ ಅದಿತಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಅಂತ. ಮಕ್ಳಿಗೆ ಅದೇ ರೀತಿ ಅಲ್ವಾ, ಏನೋ ಒಂಥರ ಹೊಸ ಟಾಯ್ ಬಂದುಬಿಟ್ರೆ ಅವ್ರಿಗೆ ತುಂಬ ಖುಷಿ. ಅದಿತಿನೂ ತುಂಬ ಎಂಜಾಯ್ ಮಾಡಿದ್ರು. ಈ ಒಂದು Instagram page mycutebaby.contest ನಾನು ಆಲ್ರೆಡಿ ರೀಲ್ನ ಅಪ್ಲೋಡ್ ಮಾಡಿದ್ದೀನಿ, ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು, ಹೇಗೆ ರಿಜಿಸ್ಟರ್ ಮಾಡಬೇಕು ಅಂತ. ನೀವು ಅವ್ರ ಪೇಜ್ಗೆ ಹೋಗಿ ಒಂದ್ಸಲ ಮೆಸೇಜ್ ಮಾಡಿದ್ರೆ ನಿಮಗೆ ರಿಜಿಸ್ಟ್ರೇಷನ್ದು ಇನ್ಫಾರ್ಮೇಷನ್ ಎಲ್ಲ ಕಳಿಸ್ತಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್, ವೆರಿ ಸಿಂಪಲ್ ವ್ಲಾಗ್. ಸ್ವರ್ಣಪ್ರಾಶನದ ಬಗ್ಗೆ, ಕೋಲ್ಡ್ ಇದ್ದಾಗ ಮಕ್ಕಳಿಗೆ ಯಾಕೆ ಹಾಕಿಸ್ಬಾರ್ದು, And very importantly, flash card related ವೀಡಿಯೋನ ನಾನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಚೆಕ್ ಮಾಡಿಲ್ಲ ಅಂತಂದರೆ ಈಗಲೇ ಹೋಗಿ ಚೆಕ್ ಮಾಡಿ. ನೀವು ಫ್ಲ್ಯಾಶ್ ಕಾರ್ಡ್ ಟೈಮ್ನ, ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿನ ಮಕ್ಳ ಜೊತೆ ಮಾಡುವಾಗ ತುಂಬ ಫನ್ ಆ್ಯಂಡ್ ಎಂಜಾಯಬಲ್ ಆಗಿ ನೀವು ಮಾಡಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾರೆ. ಯಾಕಂತಂದರೆ ಈ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಕ್ಕಳ ರೈಟ್ ಬ್ರೈನ್ ಡೆವಲಪ್ಮೆಂಟ್ನ ತುಂಬ ಚೆನ್ನಾಗಿ ಮಾಡುತ್ತೆ ಆ್ಯಂಡ್ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೂ ಇದು ತುಂಬ ಸಹಾಯ ಮಾಡುತ್ತೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟು ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ನನ್ನ ಮಗುಗೆ ಫ್ರೀಕ್ವೆಂಟಾಗಿ ಕೋಲ್ಡ್ ಆಗ್ತಿರುತ್ತೆ. ಒಂದು 15 ದಿನದ ಹಿಂದೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದೆ, ತಿರ್ಗಾ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಏನು ಮಾಡೋದು,
ಮಕ್ಕಳಿಗೆ ಯಾಕೆ ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಆಗುತ್ತೆ ಅಂತ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. Stay tuned, bye, love you all.